ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗ್ರಾಮದ ಅಧಿದೇವತೆಯನ್ನು ಮೊದಲು ಮಾಡಿಕೊಂಡು, ಗ್ರಾಮದ ಮಹಾಲಕ್ಷ್ಮೀ ತಾಯಿಯನ್ನು ಮೊದಲು ಮಾಡಿಕೊಂಡು, ಅತ್ತ ಇತ್ತ ಓಡುವ ಮನಸ್ಸನ್ನು ಸಂತೋಷಪಡಿಸಿ ತಾಯಿ ಮನಸ್ಸನ್ನು ಸಂತೋಷವಾಗಿ ಇಡಲಿಕ್ಕೆ ಪ್ರಯತ್ನವನ್ನು ಮಾಡಿರ್ತಕ್ಕಂಥ ಎಲ್ಲ ಸದ್ಭಕ್ತರನ್ನು ಒಳ್ಳೆ ಮಾರ್ಗದರ್ಶನದಲ್ಲಿ ತಂದಿರತಕ್ಕಂಥ ಪರಮ ಪೂಜ್ಯರು, ನಡೆದಾಡುವ ದೇವರು, ಶಾಸ್ತ್ರದಲ್ಲಿ ಪಂಡಿತರು, ಈ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದು. ಹೇಗೆ ಜ್ಯೋತಿ ಪ್ರಥಮ ಜ್ಯೋತಿಯಾಗಿರ್ತದಲ್ಲ, ಹಾಗೆ ನಮ್ಮ ಗುರುಗಳಾಗಿರ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ವಿಶೇಷವಾಗಿ ಬಹಳ ಸರಳ ಸ್ವಭಾವದವರು. ಏಕೆಂದರೆ ಅವ್ರ ಬಗ್ಗೆ ಹೇಳಬೇಕಾಗ್ತದೆ. ನಾವು ದೂರಿಂದ ಅವ್ರು ನೋಡಿದ್ರೆ ಅಪ್ಪಾರು ಬಂದ್ರಲ್ಲಪ್ಪ ಅಂತಂದು ಒಂಥರ ನಮ್ಗೆ ಎದೆಯಲ್ಲಿ ಡವ ಡವ ಅಂತಿರ್ತೈತೆ. ಯಾಕೆಂದರೆ ಒಂದೊಂದು ರೀತಿ ಮಾರ್ಗದಲ್ಲಿ ತರುವಂಥ ಮಹಾನ್ ಪಂಡಿತರು ಪರಮ ಪೂಜ್ಯರು ಶ್ರೀ ಸಹಜಾನಂದ ಅಪ್ಪಾಜಿಯವರ ಪಾದಕ್ಕೆ ಅನಂತಪೂರ್ವಕವಾಗಿ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಸಿದ್ದೇಶ್ವರ ಮಹಾರಾಜರ ಪಾದಕ್ಕೂ ಸಹ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಹಾಗೂ ಪರಮ ಪೂಜ್ಯರು ಉಭಯ ಪರಮ ಪೂಜ್ಯರಿಗೂ ಸಹ ಅನಂತಪೂರ್ವಕವಾಗಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಗ್ರಾಮದ ಗುರು ಹಿರಿಯರು, ತಾಯಂದಿರು, ಮುದ್ದು ಮಕ್ಕಳು, ಅವರಿವರ ಎನ್ನದೇ ಎಲ್ಲ ನನ್ನ ಸಕಲ ಸದ್ಭಕ್ತರಿಗೂ ಶರಣು ಶರಣಾರ್ಥಿ. ನೀವು ಚಪ್ಪಾಳೆ ಬಡ್ದಿದ್ದು ನೋಡ್ರೆ ನಂದು ಭಾಷಣ ಮುಗೀತಂತ ಅರ್ಥ ಆಗ. ಪ್ರಥಮ ಕಾಣ್ತೈತಿ ಎಲ್ಲ ಪ್ರವಚನ ಇಟ್ಟಿದ್ದು ಪ್ರಥಮ ಅಂತ ಗುರು ಆ ಹಿರಿಯರೆಲ್ಲ ಹೇಳಿದರು. ಬಹಳ ಖುಷಿ ಆಗ್ತದೆ. ಯಾರಾದರೂ ಪರಮ ಪೂಜ್ಯರು ಪ್ರಣಾಮಗಳ ಸಲ್ಲಿಸಿದರೆ ಶರಣು ಶರಣಾರ್ಥಿ ಅಂದರೆ ತಾವೆಲ್ಲ ಪ್ರಥಮವಾಗಿ ಎರಡೂ ಕೈಗಳನ್ನು ಜೋಡಿಸಿ ಶರಣು ಶರಣಾರ್ಥಿ ಅಂತ ಹೇಳೋ ಪದ್ಧತಿಯನ್ನು ತಾವೆಲ್ಲ ಕಲಿಬೇಕು. ಚಪ್ಪಾಳೆಯನ್ನು ಬಾರಿಸ್ಬಾರ್ದು, ಹೌದಾ? ತಾವೆಲ್ಲ ಜಾತ್ರೆಯನ್ನು ಮಾಡ್ತಾ ಇದ್ದೀರಿ, ಹೌದಾ? ಜಾತ್ರೆ ಒಡೆದ ಓಡುವ ಮನಸ್ಸನ್ನು ಒಂದು ಮಾಡೋದು ಜಾತ್ರೆ ಅಂತ ಹೇಳ್ತಾರೆ. ಹಾಗಿರುವಾಗ ಇಲ್ಲಿವರೆಗೆ ತಾವೆಲ್ಲ ಪರಮ ಪೂಜ್ಯರ ಮಾತನ್ನು ಕೇಳಿದ್ರಿ. ಗುರುವಿನಿಂದಲೇ ಮೋಕ್ಷ ಈ ಮಾನವ ಶರೀರಕ್ಕೆ ಅಂತ ತಾವೆಲ್ಲ ನೋಡ್ಕೊತ ಕೇಳ್ಕೊತ ಬಂದಿದ್ದೀರಿ. ಈ ಮನುಷ್ಯ ಜನ್ಮ ಅನ್ನೋದು ಬಹಳ ಶ್ರೇಷ್ಠದ. ಈ ಮನುಷ್ಯ ಜನ್ಮ ಶ್ರೇಷ್ಠ ಅನ್ನಿಸ್ಕೋಬೇಕಾದ್ರೆ ಹುಟ್ಟು ದರಿದ್ರವಾದರೆ ಸಾವು ಚರಿತ್ರೆ ಆಗಬೇಕಂತ ಹೇಳ್ತಾರೆ.
ಸಾವು ಚರಿತ್ರೆ ಆಗಬೇಕಾದ್ರೆ ಗುರು ಇರಬೇಕು ಅಂತ ಹೇಳ್ತಾರೆ. ಗುರು ಇದ್ದಾಗಲೇ ಆ ಶಿಷ್ಯನಿಗೆ ಒಂದು ಬೆಲೆ, ಒಂದು ಶಕ್ತಿ ಸಿಗ್ತದ ಅಂತ ಹೇಳ್ತಾರೆ. ಯಾಕೆಂದರೆ ಹರ ಮುನಿದರೆ ಗುರು ಕಾಯಿನು ಅಂತ ಹೇಳ್ತಾರೆ. ಈ ಮನುಷ್ಯ ಅನ್ನೋದು ಮೋಕ್ಷ ಸಿಗಬೇಕಾದ್ರೆ ಒಂದು ಮಾರ್ಗ ಬೇಕಲ್ಲ. ಈಗ ಉದಾಹರಣೆ ಹೇಳಬೇಕಾದ್ರೆ, ನಾವೀಗ ನಾಗ್ನೂರಿಂದ ಇಲ್ಲಿ ಈ ಗ್ರಾಮಕ್ಕೆ ಬರಬೇಕಾದ್ರೆ ಹೆಂಗೆ ಹೋಗಬೇಕು, ಯಾವ ರೂಟಿಗೆ ಹೋಗಬೇಕು, ಎಲ್ಲಿ ಹೊಳ್ಳಬೇಕಂತ ಗೊತ್ತಿದ್ದರೆ ಈ ಗ್ರಾಮಕ್ಕೆ ಬರ್ತೀವಿ. ಮತ್ತು ಅದ ಗೊತ್ತಿಲ್ಲ ಅಂದ್ರೆ ಇದನ್ನು ಹೇಳ್ಕೊಡಕ್ಕೆ ಒಬ್ರು ಗುರು ಬೇಕಲ್ಲ. ಮನುಷ್ಯ ಅಂದಮೇಲೆ ಒಂದು ಮಾರ್ಗವನ್ನು ತಿಳಿಬೇಕಾದ್ರೆ ಅದಕ್ಕೊಬ್ರು ಗುರು ಬೇಕು. ಅಥವಾ ಯಾವುದೇ ಒಂದು ಬೇರೆ ಊರಿಗೆ ಹೋಗ್ಬೇಕಾದ್ರೆ, ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅದು ಎಲ್ಲೈತಿ ಅಂತ ತಿಳಿಸ್ಕೊಡೋಕ್ಕೂ ಗುರು ಬೇಕು. ಅದಕ್ಕೆ ಹೇಳ್ತಾರೆ, ಈ ಭೂಮಿ ಮೇಲೆ ಮನುಷ್ಯ ಜನ್ಮ ಅನ್ನೋದು ಭಾಳ ಶ್ರೇಷ್ಠದ. ಆ ಶ್ರೇಷ್ಠ ಅನ್ನಿಸ್ಕೋಬೇಕಾದ್ರೆ ಗುರುವಿನ ಮಹತ್ವ ಭಾಳ ಮುಖ್ಯ ಅಂತ ಹೇಳ್ತಾರೆ. ಯಾಕೆ ಮುಖ್ಯ ಅಂದರೆ, ಹುಟ್ಟಿದಾಗಲೂ ಗುರು ಬೇಕು, ಸತ್ತಾಗ ಮೋಕ್ಷ ಪಡೆಯಲಕ್ಕೂ ಗುರು ಬೇಕು ಅಂತ ಹೇಳ್ತಾರೆ. ಹೌದಿಲ್ಲ? ಹುಟ್ಟಿದಾಗ ಲಿಂಗ ಕಟ್ಟಕ ಗುರುಗಳನ್ನ ಕರಿತೀರಿ. ಯಾಕೆ? ಆ ಮಗುವಿಗೆ ಎಲ್ಲವನ್ನ ಗುರುವಿನ ಆಶೀರ್ವಾದ ಆಗಲಿ ಅಂಥೇಳಿ. ಗುರುವಿನ ಆಶೀರ್ವಾದ ಶಿಷ್ಯನ ಮಸ್ತಕ ಮೇಲೆ ಆಯಿತು ಅಂದ್ರೆ ಮಾತ್ರ ಅದು ಭವಸಾಗರವನ್ನು ದಾಟುವಂಥ ಶಕ್ತಿ ಸಿಗ್ತದ ಅಂತ ಹೇಳ್ತಾರೆ. ಹೆಂಗ್ರಿ ಅಮ್ಮಾರ, ಇನ್ನೂ ನಮಗಿದ ಪಕ್ಕ ಅರ್ಥ ಆಗ್ವತ್ರಿ ಅಂತ ಅಂದ್ರೆ, ಈಗ ವಿಶೇಷವಾಗಿ ಈ ವರ್ಷ ತಾವೆಲ್ಲ ಪ್ರವಚನ ಇಟ್ಟಿದ್ದೀರಿ. ಪ್ರಥಮನಂತ ಸ್ವಲ್ಪ ಕಷ್ಟ ಆಗೈತೆ, ಅಲ್ಲಿ ಇಲ್ಲೆಲ್ಲ ಕೇಳಿರ್ತೀರಿ. ಆದರೆ ಗುರುವಿನ ಮಹತ್ವದಲ್ಲ ಭಾಳ ಚಲೋ ಅದ. ಅಂದ್ರೆ ಭಾಳ ತಿಳ್ಕೋದ್ರೊಳಗೆ ಭಾಳ ಸರಳ ಅದ, ಅಷ್ಟ ಕಷ್ಟನೂ ಅದ ಅಂತ ಹೇಳ್ತಾರೆ. ಗುರುವಿನ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ ಅಂತ ಹೇಳ್ತಾರೆ. ಹಾಗಾದ್ರೆ ಇನ್ನೂ ನಮಗ ಗುರುವಿನ ಆಶೀರ್ವಾದ ಆಗಬೇಕಾದ್ರೆ ಮೊದಲು ಗುರುಗಳು ಸೇವಾ ಮಾಡಬೇಕು ಅಂತ ಹೇಳ್ತಾರೆ. ಗುರುಗಳು ಸೇವಾ ಮಾಡಿದಾಗ ಮಾತ್ರ ಗುರುವಿನ ಆಶೀರ್ವಾದ ನಮಗಾಗ್ತದ. ಆಮೇಲೆ ಗುರುಗಳು ಸೇವಾ ಮಾಡೋದ್ರಿಂದ ಗುರುಗಳ ಆಶೀರ್ವಾದ ಅಲ್ಲದೆ ಸಾಕ್ಷಾತ್ ಪರಮಾತ್ಮನ ಆಶೀರ್ವಾದ ಮಾಡುವಂಥ ಶಕ್ತಿ ಆ ಗುರುಗಳಲ್ಲಿ ಅದ ಅಂತ ಹೇಳ್ತಾರೆ. ಸಾಕ್ಷಾತ್ ಪರಮಾತ್ಮನ ಭೇಟಿ ಮಾಡೋ ಶಕ್ತಿ ಯಾರಿಗದ ಅಂದ್ರೆ ಗುರುಗಳಲ್ಲಿ ಅದ. ಹೆಂಗ್ರಿ ಅಮ್ಮಾರ, ಯಾವ ರೀತಿ ಗುರುಗಳಲ್ಲಿ ಅದ ಅಂದ್ರೆ, ಈಗ ನಾವು ದೇವರಂತೂ ನೋಡಕ್ ಸಾಧ್ಯ ಇಲ್ಲ. ದೇವರನ್ನ ತೋರಿಸುವಂಥ ಶಕ್ತಿ ಯಾರಿಲ್ಲದಂದ್ರೆ ಗುರುಗಳಲ್ಲದ ಅಂತ ಹೇಳ್ತಾರೆ. ಹೆಂಗ್ರಿ ಗುರುಗಳೆಲ್ಲದ ಅಂದ್ರೆ, ಗುರುಗಳ ಹೇಳಿದ ವೇದ ವಾಕ್ಯದಲ್ಲಿ ನಾವು ನಡೆದ್ರೆ, ಭಕ್ತಿಯನ್ನು ಮಾಡಿದ್ರೆ ಮಾತ್ರ ಪರಮಾತ್ಮ ನಮಗೊಲಿತಾನಂತ ಹೇಳ್ತಾರೆ. ಆ ಭಕ್ತಿ ಹೆಂಗೆ ಮಾಡಬೇಕಂದ್ರೆ ನಿಷ್ಕಾಮ ಭಕ್ತಿ ಇರಬೇಕು. ಆ ಭಕ್ತಿ ಇದ್ದಾಗ ಮಾತ್ರ ಆ ಪರಮಾತ್ಮ ನಮಗೆ ಒಲಿತಾನ ಅನ್ನೋ ಮಾತನ್ನೆಲ್ಲ ಹೇಳ್ಕೊಂತ ಬರ್ತಾರೆ. ಅದು ಹೆಂಗಂದ್ರೆ ಗುರುವಿನ ಮುಖಾಂತರ ನಮಗೆ ಉಪದೇಶ ಆಗಬೇಕು, ಅವಾಗ ಅದಕ್ಕೊಂದು ಶಕ್ತಿ ಇರ್ತದೆ. ಗುರುವಿನ ಬಿಟ್ಟು ಶಿವನ ಇಲ್ಲ, ಶಿವನ ಬಿಟ್ಟು ಗುರು ಇಲ್ಲ ಅಂತ ಹೇಳ್ತಾರೆ. ಹರ ಮುನಿದರೆ ಗುರು ಕಾಯನು ಅಂತ ಹೇಳ್ತಾರೆ. ಸಾಕ್ಷಾತ್ ಪರಮಾತ್ಮ ನಿಮ್ಮನ್ನ ಕೈ ಬಿಟ್ಟರು ಸಹ ಗುರು ಕೈ ಬಿಡೋದಿಲ್ಲ ಅಂತ ಹೇಳ್ತಾರೆ. ಹೆಂಗ್ರಿ ಅಮ್ಮಾರ, ಇದ್ರ ಬಗ್ಗೆ ಭಾಳ ಚಂದ ಹೇಳ್ತಾರಪ್ಪರ. ನಾವೊಂದು ಸಾಂದೊಂದು ಚುಟುಕ್ ಹೇಳ್ತೇನೆ ನಿಮಗೆ. ಹೆಂಗಂದ್ರ ಯಾವ ರೀತಿ ಇರ್ತದ ಗುರುವಿನ ಆಶೀರ್ವಾದ ಪಡೆದ್ರ ಸಾಕ್ಷಾತ್ ಪರಮಾತ್ಮ ನಮಗೆ ಹೆಂಗೆ ಒಲಿತಾನಂದ್ರೆ, ಒಂದು ಊರಲ್ಲಿ ಒಬ್ಬ ದೊಡ್ಡ ಕಳ್ಳ ಇದ್ದ. ದಿನನಿತ್ಯ ಕಳ್ಳತನ ಮಾಡುವಂಥ ಅವನ ಜೀವನವಾಗಿತ್ತು. ರಾತ್ರಿ ಎಲ್ಲಿ ಆಗ್ತದ ಅಲ್ಲಿ ಕಳ್ಳತನವನ್ನು ಮಾಡುವಂಥ ಒಂದು ಕಾಯಕವನ್ನು ಹೊಂದಿದ್ದ. ಹಾಗಿರುವಾಗಲೇ ಏನಾಗ್ತದ, ಒಂದು ದಿನ ಊರಲ್ಲಿ ಎಲ್ಲ ಹಿರಿಯರು ಏನು ಮಾಡಿದ್ರಂದ್ರೆ ಕಾಶಿ ಯಾತ್ರೆಗೆ ಹೋಗ್ಬೇಕಂತೇಳಿ ಒಂದು ಪ್ರವಾಸ ಎಬ್ಬಿಸ್ತಾರೆ. ಆ ಕಳ್ಳನ ಕಿವಿಗೆ ಬೀಳ್ತದ, ಎಲ್ಲರೂ ಕಾಶಿ ಯಾತ್ರೆಗೆ ಹೊಂಟಾರಂತೇಳಿ ಕಳ್ಳನ ಕಿವಿಗೆ ಬೀಳ್ತದ. ನಾನು ಹೋಗ್ಬೇಕಂತೇಳಿ ಗುರುಗಳ ಪಾದಕ್ಕೆ ಬಂದು ನಮಸ್ಕಾರ ಮಾಡ್ತಾನೆ. ಅಪಾರ ನೀವೆಲ್ಲರನ್ನೂ ಕಾಶಿ ಯಾತ್ರೆಗೆ ಕರ್ಕೊಂಡು ಹೋಗ್ತೀರಿ, ನನ್ನೂ ಕರ್ಕೊಂಡು ಹೋಗ್ರಿ. ಯಾಕಂದ್ರೆ ಗುರುಗಳ ಮನಸ್ಸು ಹೆಂಗಿರ್ತದ, ಭಾಳ ಸರಳ ಸ್ವಭಾವ, ಭಾಳ ಮುಗ್ಧತೆ ಇರ್ತದ. ಆಯ್ತಳಪ್ಪ, ಇವತ್ತು ಕಳ್ಳ ಬಂದ್ರು ಹೂಣ ಅಂತಾರ, ಇವತ್ತು ಕೊಲೆಗಡಕ್ ಬಂದ್ರು ಹುಣ ಅಂತಾರ, ಚಲೋರು ಬಂದ್ರು ಹುಣ ಅಂತಾರ, ಕೆಟ್ಟೋರು ಬಂದ್ರು ಹುಣ ಅಂತಿರ್ತಾರೆ. ಹಾಗಿರುವಾಗ ಆಯ್ತು ಅಂತ ಹೇಳಿದ್ರು. ಅವರೆಲ್ಲ ಹಿರಿಯರಂದ್ರು, ಆ ಕಳ್ಳ ಎದಕ್ಕೆ ಬಂದಿದ್ರಿ ಮಠಕ್ಕ ಅಂತ ಕೇಳಿದ್ರು. ಕೇಳಂತ, ಇಲ್ರಿ ಅಪ್ಪರ, ಅವು ಕಾಶಿ ಯಾತ್ರೆಗೆ ಬರ್ತಾನಂತ ಹೇಳ್ಯಾರಪ್ಪ, ಕರ್ಕೊಂಡು ಹೋಗೋಣ ಅಂತಂದ್ರು. ಅವಾಗೆಲ್ಲ ಹಿರಿಯರು ಬೈತಾರ, ಈ ಗುರುಗಳ ನಿಮ್ಮ ತಲೆಗಿಲಿ ಕೆಟ್ಟೈತೇನ, ಅವ್ ದೊಡ್ಡ ಕಳ್ಳದನ, ಅವನ್ಯಾಕೆ ನೀವು ಕರ್ಕೊಂಡು ಹೋಗ್ತೀರಿ ಅಂತಂದು. ಇಲ್ಲ, ನಾವೆಲ್ಲ ಅವನು ಸುಧಾರಣೆ ಮಾಡೋಣ, ಅವನಲ್ಲಿ ಒಳ್ಳೆ ಮನಸ್ಸಿರ್ತದ ಅಂತ ಹೇಳಿದ್ರು. ಏ ಅದೆಲ್ಲ ನಮಗೆ ನಂಬಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಆಯ್ತು ಸರಿ, ಅವ್ನು ಕಳ್ತನ ಬಿಟ್ರೆ ಕರ್ಕೊಂಡು ಹೋಗೋಣ, ಹಾಂ ಹ್ಞೂನ್ರಿ ಅಂತಾರೆ ಎಲ್ಲರೂ. ಆಯ್ತು ಅಂದ ತಕ್ಷಣ ಗುರುಗಳ ಕಡೆ ಕರ್ಕೊಂಡು ಬಂದರು. ನೋಡಪ್ಪ, ನೀ ಏನು ಮಾಡಂದ್ರೆ ಒಟ್ಟ ಕಳ್ತನ ಮಾಡಬೇಡ, ಅಂದ್ರೆ ನೀ ಕಾಶಿಗೆ ಬರಬೇಕಾಗ್ತದ ಅಂತ ಹೇಳ್ತಾರೆ. ಸರಿ ಆಯ್ತ್ರಿ ಅಂತ ಹೇಳ್ತಾರ. ಅವಾಗ ಏನು ಮಾಡ್ತಾನ, ಪಾದ ಮುಡ್ತಾನೆ ಗುರುಗಳ್ದ. ನಾ ಇಲ್ರಿ, ನಾ ಒಟ್ಟ ಕಳ್ತನ ಮಾಡೋದಿಲ್ರಿ ಗುರುಗಳು ಅಂತ ಪಾದ ಮುಡ್ತಾನ. ಅದೇ ಒಂದು ನಂಬಿಕೆ ಮೇಲೆ ಕರ್ಕೊಂಡು ಹೋಗ್ತಾರ. ಆಗಿನ ಕಾಲದಾಗ ಕಾಶಿಗೆ ಹೋಗ್ಬೇಕಾದ್ರೆ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಿದ್ರು, ತುಂಬ ದಿನಗಳಾಗ್ತಿತ್ತು. ಹೀಗಿರುವಾಗ ಎಲ್ಲಿ ರಾತ್ರಿ ಆಗ್ತೈತಿ ಅಲ್ಲಿ ವಸ್ತಿ ಮಾಡ್ತಿದ್ರು. ಒಂದು ದಿನ ಅಲ್ಲಿ ಎಲ್ಲೆಲ್ಲಿ ವಸ್ತಿ ಮಾಡ್ತಾರ ಅಲ್ಲಿ ಏನು ಮಾಡ್ತಾರಂದ್ರೆ, ಎಲ್ಲರೂ ರಾತ್ರಿ ಆಗ್ತದ, ಇವು ದೊಡ್ಡ ಕಳ್ಳದನ, ಗುರುಗಳು ಹೇಳಿದ್ರು ಸಹ ನಮಗೆ ನಂಬಿಕೆ ಇಲ್ಲ, ಆದರೂ ನಾವು ಹೆಂಗೆ ಮಾಡೋದು ಅಂತೇಳಿ ಎಲ್ಲರೂ ಊರನ್ ಹಿರಿಯರು ಎಲ್ಲ ತಾಯಂದ್ರು ವಿಚಾರ ಮಾಡ್ತಾರೆ. ಏನಿಲ್ಲ, ಎಲ್ಲ ಬಂಗಾರ ದುಡ್ಡ ಏನು ಮಾಡ್ರಿ, ಗಂಟು ಕಟ್ರಿ, ಅದನ್ನ ನೀವೇನು ಮಾಡಿ ತಲೆಗಿಟ್ಕೋರಿ, ಅವೇನಾರ ತಗೊಳಕ್ ಬಂದಂದ್ರೆ ಎಚ್ಚರ ಆಗ್ತದ ಅಂತ ಹೇಳ್ತಾರೆ. ಆಯ್ತಂತ ವಿಚಾರ ಮಾಡ್ತಾರೆ. ಮೊದಲ ನಡ್ಕೊಂತ ಹೋಗಿರ್ತಾರ, ಧನು ಆಗಿರ್ತದ. ಧನು ಆದಾಗ ಅವಾಗ ಏನಾಗ್ತದಂದ್ರೆ, ಇವ್ ಏನು ಮಾಡ್ತಾನೆ, ಮೊದಲ ಗುರುಗಳ ಪದ ಮುಟ್ಟಿನ ಏನಂತ ಕಳ್ತನ ಮಾಡೋದಿಲ್ಲ ಅಂತೇಳಿ. ಇನ್ನು ಹೆಂಗೆ ಮಾಡಲಿ, ನನ್ನ ಕೈ ಕೆಲಸಬೇಕು, ನನ್ನ ಕಣ್ಣಿಗೆ ಕೆಲಸಬೇಕು, ಹೆಂಗೆ ಮಾಡಲಿ ಅಂತ ವಿಚಾರ ಮಾಡಿದಾಗ ಕಳ್ತನಂತೂ ಮಾಡೋದಿಲ್ಲ ಅಂದಿನ ಅಂಥೇಳಿ ಅವ್ರ ದಿಂಬ ಇವ್ರಿಗೆ, ಇವ್ರ ದಿಂಬ ಅವ್ರಿಗೆ, ಅವ್ರದ್ದು ಇವ್ರಿಗೆ, ಅವ್ರಿಗೆ ಬೆಳತನ ಹಾಗೆ ಮಾಡಿಬಿಟ್ಟಿರ್ತಾನೆ. ಸಡನ್ನಾಗಿ ಬೆಳಗ್ಗೆ ಎದ್ದು ನೋಡ್ತಾರ, ಅವಾಗೆಲ್ಲ ಚೇಂಜ್ ಆಗಿರ್ತದ. ಏ ನಂದು ಕಳ್ತನ ಆಗೈತೆ, ನಿಂದು ಕಳ್ತನ ಆಗೈತೆ, ಎಲ್ಲರೂ ಗುರುಗಳ ಹತ್ರ ಬಂದರು. ಬರಂತ ನೋಡ್ರಿ ಅಪ್ಪಾರ, ನಾವು ಬ್ಯಾಡ ಅಂದೀವಿ, ನೀವು ಕರ್ಕೊಂಡು ಬಂದಿರಿ ಅಂತ ಎಲ್ಲರೂ ಭಯಕತ್ರು. ಏ ಬಾರಪ್ಪ ಇಲ್ಲಿ ಅಂತ ಕರೆದ್ರು. ಕರೆದ ತಕ್ಷಣ ಯಾಕೋ ಕಳ್ತನ ಮಾಡೋದಿಲ್ಲ ಅಂತ ಪಾದ ಮುಟ್ಟಿದ್ಯಾ, ಮತ್ತೆ ಇಲ್ರಿ ಅಪ್ಪಾರ, ನಾ ನಿಮ್ಮ ಪಾದ ಮುಟ್ಟಿದ ಕರೆ ಅದ, ಮಾತು ಕೊಟ್ಟದ್ದು ಕರೆ ಅದ, ನಾ ಒಟ್ಟ ಕಳ್ತನ ಮಾಡಿಲ್ಲ, ಮತ್ತೇನು ಮಾಡಿ ಅವ್ರ ದಿಂಬಿದ್ದಕ್ಕ ಇದ್ರದ ಅವ್ರದ್ದು ಮಾಡಿನ ಅಷ್ಟೇ ಅಂತ ಹೇಳಿದರು. ಅವಾಗ ಎಲ್ಲಾರು ನೋಡ್ಕೋತಾರ, ಅವ್ರವ್ರ ಗಂಟು ಅವ್ರಿಗೆ ಸಿಗ್ತದ. ಯಾಕಪ್ಪ ಹಿಂಗೆ ಮಾಡ್ತಿ ಅಂತ ಗುರುಗಳು ಕೇಳ್ತಾರ. ಇಲ್ರಿ ಅಪ್ಪಾರ, ಎಲ್ಲಿ ರಾತ್ರಿ ಆಗ್ತದ ಅವಾಗ ನನ್ನ ಕೈ ಕೆಲಸ ಬೇಕ್ರಿ ಅಂತ ಹೇಳ್ತಾನೆ. ಹೌದಾ, ಹಾಗಾದ್ರೆ ನಿನ್ನ ಕೆಲಸ ಕೊಟ್ರೆ ನೀ ಅಂತ ಕೆಲಸ ಮಾಡೋದಿಲ್ಲ ಅಂತ ಹೇಳ್ತಾರ ಗುರುಗಳು. ಹ್ಞೂನ್ರಿ ಅಪ್ಪಾರ ಅಂತ ಹೇಳ್ತಾನೆ. ಅವಾಗ ಗುರುಗಳು ಏನು ಮಾಡ್ತಾರಂದ್ರೆ ತಮ್ಮ ಕೊರಳಲ್ಲಿರ್ತಕ್ಕಂಥ ರುದ್ರಾಕ್ಷಿ ಮಾಲೆಯನ್ನ ಆ ಭಕ್ತನ ಕೈಯಾಗ ಕೊಡ್ತಾರೆ, ಕಳ್ಳನ ಕೈಯಾಗ ಕೊಡ್ತಾರೆ. ಅವಾಗ ಏನ್ ಮಾಡಿ ನೋಡಪ್ಪ, ಎಲ್ಲಿ ರಾತ್ರಿ ಆಕೈತಿ ಅಲ್ಲಿ ಭಗವಂತನ ನಾಮಸ್ಮರಣೆ ಮಾಡು. ಏನ್ ನಾ ಹೇಳ್ಕೊಟ್ಟದ್ ಏನ್ ಮಾಡ್ರಿ, ಓಂ ನಮಃ ಶಿವಾಯ ಎನ್ನು ಸಾಕು ಅಂತ ಹೇಳ್ತಾರೆ. ಆಯ್ತ್ರಿ ಅಪ್ಪಾರ ಅಂತಾರ. ಎಲ್ಲಿ ರಾತ್ರಿ ಆಕೈತಿ ಅಲ್ಲಿ ಎಲ್ಲಾರು ಮಲಗಿರ್ತಾರ, ತಾವೊಬ್ಬ ಎದ್ದು ಕೂತ ಕೈಯಲ್ಲಿ ರುದ್ರಾಕ್ಷಿ ಹಿಡ್ಕೊಂಡು ಏನ್ ಮಾಡ್ತಾನ, ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಮಂತ್ರ ಜಪ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಹಾಗೇ ಕಳೀತದ ಒಂದು 20 ದಿನ, ತಿಂಗಳು ಹೋಗ್ತದ. ತಿಂಗಳಾದ ತಕ್ಷಣ ಇನ್ನೇನು ಕಾಶಿಗೆ ಹೋಗ್ಬೇಕಾದ್ರೆ ಒಂದು 10 ಕಿಲೋಮೀಟರ್ ವಸ್ತಿ ಮಾಡಿರ್ತಾರೆ. ಹೀಗೆ ಕಾಯಕ ನಡೆದಿರ್ತದ, ವಸ್ತಿ ಮಾಡಿರ್ತಾನ. ಅವಾಗ ಬಹಳ ಏಕಾಗ್ರತೆಯಿಂದ ಭಕ್ತಿಯಿಂದ ನಿಷ್ಕಾಮ ಭಕ್ತಿಯಿಂದ ಏನ್ ಮಾಡ್ತಿರ್ತಾನ, ಜಪ ಮಾಡ್ತಿರ್ತಾನ. ರಾತ್ರಿಯಲ್ಲಿ ಸಮಯದಲ್ಲಿ ಏನಾಗ್ತದಂದ್ರೆ ಸಡನ್ನಾಗಿ ಕಾಶಿ ವಿಶ್ವನಾಥ ಮುಂದೆ ಬಂದು ನಿಲ್ತಾರ. ಕಾಶಿ ವಿಶ್ವನಾಥ್ ಬಂದು ನಿಂತ ತಕ್ಷಣ ಅವಾಗ ಯಾರು ನೀನು ಅಂತ ಕೇಳ್ತಾನೆ ಇವ್ ಕಳ್ಳ. ನಾ ಸಾಕ್ಷಾತ್ ಕಾಶಿ ವಿಶ್ವನಾಥ ಅದನಪ್ಪ ಅಂತ ಹೇಳ್ತಾರ. ಅವಾಗ ಅವ್ನ್ ನಂಬಕ್ಕಾಗ್ಲಿಲ್ಲ. ದೇವ್ರಂದ್ರೆ ಹೆಂಗಿರ್ತಾನ, ಕೈಯಾಗ ಕಿರೀಟ ಇರ್ತದ, ಹಂಗಿರ್ತದ ಹಿಂಗಿರ್ತದ ಅಂತ ಹೇಳ್ತಾರ. ಸರಿ ಆಯ್ತು ಅಂತ ಹೇಳಿ ತನ್ನ ಸ್ವರೂಪವನ್ನ ತೋರಿಸ್ತಾನ. ಅವಾಗ ಬಹಳ ಆಶ್ಚರ್ಯ ಆಕತ್ ಕಳ್ಳನ್ಗ, ಯಪ್ಪ ನಾ ಎಂಥ ಧನ್ಯ, ನನಗೆ ನೀ ದರ್ಶನ ಕೊಟ್ಟಿಯಲ್ಲ, ನನಗಷ್ಟ ಬೇಡ, ನನ್ನ ಜೊತೆ ಬಹಳ ಜನ ಬಂದಾರ, ಅವ್ರಿಗೂ ನೀ ದರ್ಶನ ಕೊಡು ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೋತಾನ. ಅವಾಗ ವಿಶ್ವನಾಥ್ ಹೇಳ್ತಾನ, ನಾ ಎಲ್ಲರಿಗೂ ಕೊಡಕ್ ಬಂದಿಲ್ಲ, ನೀ ಏನು ಭಕ್ತಿಯಿಂದ ನಾಮಸ್ಮರಣೆ ಮಾಡಿದಲ್ಲ, ಗುರುಗಳು ಹೇಳಿದ ಏನು ಮಾತು ಕೇಳಿದೆಯಲ್ಲ, ಅದಕ್ಕೆ ನಾ ಮೆಚ್ಚಿ ನಿನ್ನ ಭಕ್ತಿಗೆ ಮೆಚ್ಚಿ ನಾ ಬಂದೀನಿ ಅಂತ ಹೇಳ್ತಾರೆ. ಅವಾಗ ಏನ್ ಮಾಡ್ತಾ, ಅಷ್ಟ್ಲಿಟ್ ನಮ್ಮ ಗುರುಗಳಿಗಾರ ಭೇಟಿ ಆಗಬೇಕು ಅಂತಾನೆ. ಇಲ್ಲ ಅಂದ ತಕ್ಷಣ ಅವಾಗ ವಿಶ್ವನಾಥ ನಿಮ್ಮ ಗುರುಗಳಿಗೆ ಗೊತ್ತಾಗ್ತದ, ನಾ ಕೊಟ್ಟಿದ್ದವ್ರಿಗೆ ತೋರಿಸು ಅಂತ ಹೇಳಿದಾಗ ಒಂದು ಮಣಿಯನ್ನ ಆ ಭಕ್ತನ ಕೈಯಲ್ಲೇ ಕೊಡ್ತಾರ. ಅವಾಗ ಮಾಯಾಗಿ ಹೋಗ್ಬಿಡ್ತಾರ. ಅವಾಗ ಸಡನ್ ಆಗಿ ಗುರುಗಳು ಮಲಗಿರ್ತಾರ, ಓಡಿ ಬರ್ತಾರ ಗುರುಗಳ ಪಾದಕ್ಕಿಟ್ಟು, ಯಪ್ಪ ಸಾಕ್ಷಾತ್ ವಿಶ್ವನಾಥ ಬಂದ ಹಿಂಗೆ ಹೇಳಿದ ಅಂದ ತಕ್ಷಣ ಗುರುಗಳು ಹೇಳ್ತಾರ, ಅವಾಗ ನೀನ ಧನ್ಯಪ್ಪ, ಸಾಕ್ಷಾತ್ ಭಗವಂತನನ್ನ ನೀ ಕಂಡಿಲ್ಲ ಅಂತ ಹೇಳಿದಾಗ ಅವಾಗ ಶಿಷ್ಯ ಹೇಳ್ತಾನ, ನಾ ಕಂಡಿಲ್ರಿ, ಸಾಕ್ಷಾತ್ ಭಗವಂತನನ್ನ ತೋರ್ಸಿದ್ ಕೊಟ್ಟವ್ರಿ ನೀವೇ ಸಾಕ್ಷಾತ್ ನನ್ನ ಗುರುಗಳು ಅಂತ ಹೇಳಿ ಪಾದಕ್ಕೆ ನಮಸ್ಕಾರವನ್ನ ಮಾಡ್ತಾನ. ಹಾಗಿರುವಾಗಲ್ಲಿ ಏನಾಗ್ತದಂದ್ರೆ ಸಾಕ್ಷಾತ್ ಭಗವಂತನ ಸೇವೆ ಮಾಡೋದ್ರಿಂದ, ಗುರುವಿನ ಸೇವೆ ಮಾಡೋದ್ರಿಂದ ಮಹಾನ್ ಶಕ್ತಿಶಾಲಿ ನಮಗ್ ಸಿಗ್ತದ ಅನ್ನೋ ಮಾತನ್ನೆಲ್ಲ ಹೇಳ್ಕೊಂತ ಬರ್ತಾರೆ. ಗುರುಗಳ ಸೇವೆ ಮಾಡುವಾಗ ಯಾವಾಗ್ಲೂ ಅನುಮಾನ ಇರಬಾರ್ದು ಅಂತ ಹೇಳ್ತಾರೆ. ಅನುಮಾನ ಇತ್ತಂದ್ರ ಹೃದಯದಲ್ಲಿರ್ತಕ್ಕಂಥ ಗುರುವಿನ ಆಶೀರ್ವಾದ, ಗುರು ಪರಮಾತ್ಮ ಒಮ್ಮೆ ಹೃದಯ ಬಿಟ್ಟು ಹೊರಟೋದ ಅಂದ್ರ ಯಾವತ್ತೂ ನಮಗ್ ಸಿಗೋದಿಲ್ಲ ಅಂತ ಹೇಳ್ತಾರೆ.
ಹೆಂಗ್ರಿ ಅಮ್ಮರ, ಯಾವ ರೀತಿ ಹೃದಯದಲ್ಲಿರ್ತಕ್ಕಂಥ ಭಗವಂತ, ಹೃದಯದಲ್ಲಿರ್ತಕ್ಕಂಥ ಗುರುವಿಯು ಯಾವತ್ತೂ ನಮಗೆ ಸಿಗೋದಿಲ್ಲ ಅಂದ್ರೆ ಯಾವತ್ತೂ ಅನುಮಾನ ಇರಬಾರದಂತ ಹೇಳ್ತಾರೆ. ಯಾಕಂದ್ರೆ ಈ ಮನುಷ್ಯ ಜನ್ಮ ಅನ್ನೋದು ಗುರುವಿನ ಆಶೀರ್ವಾದದಿಂದನೇ ಸಾಕ್ಷಾತ್ ಆ ಪರಮಾತ್ಮ ಒಲಿಸುವಂತ ಶಕ್ತಿ ಗುರುಗಳಲ್ಲಿ ತಂದ ಮೇಲೆ ಗುರುವಿನ ಸೇವೆಯನ್ನ ಮಾಡಬೇಕು, ಗುರುಗಳ ಮೇಲೆ ಅನುಮಾನ ಇರಬಾರದು ಅಂತ ಹೇಳ್ತಾರೆ. ಅನುಮಾನ ಇದ್ರೆ ಏನಾಗ್ತದಂದ್ರ ಸಾಕ್ಷಾತ್ ಪರಮಾತ್ಮನೇ ಒಮ್ಮೆ ಹೊರಟೋದ ಅಂದ್ರ ಯಾವತ್ತೂ ಹೊಳ್ಳಿ ನಮಗ್ ಸಿಗೋದಿಲ್ಲ ಅಂತ ಹೇಳ್ತಾರ ಅವ್ರು. ಯಾವ ರೀತಿ ರೀ, ಇಬ್ರು ದಂಪತಿಗಳಿದಿರ್ತಾವ, ಒಂದ್ ಸ್ವಲ್ಪ ಕತಿ ಹೇಳ್ರಿ ನಿಮ್ಗೆ ಗೊತ್ತಾಗ್ತೈತಿ ಹೆಂಗಿರ್ತದ ಅಂತೇಳಿ. ಯಾಕಂದ್ರೆ ಹಿಂಗ ಒಮ್ಮೆ ಪ್ರವಚನಕ್ಕೆ ಹೋಗಿದ್ದೇನ್ರಿ, ಟೈಮ 9 ಆಗಿತ್ತು. ಅಂದ್ರೆ ಈ ಊರಾಗಲ್ಲ, ಆ ಊರಾಗ 12 ಗಂಟೆ ಆಗಿತ್ತು. ಮತ್ತು ಊರ ಹೆಸರು ಹೇಳೋದಿಲ್ಲ ಅವ್ರಿಗೆ, ನಿಮ್ಗೆ ಬೀಗ್ತಾನಾಗಿತ್ತಂದ್ರ ಯಾಕ್ರಿ ಅಮ್ಮಾರ ನಮ್ಮ ಊರು ಸುದ್ದಿ ಆ ಊರಾಗ ಯಾಕೆ ಹೇಳಿರಿ ಅಂದ್ರೆ ಏನು ಮಾಡೋದು. ಹೋಗಿದ್ವಿ ಪ್ರವಚನಕ್ಕೆ ಹೋದಿವಿ, ಒಬ್ಬಾಕೆ ಮುದಿ ಕಳಾಕತ್ತೇಳಿ, ಇಲ್ಲಿ ಪೆಂಡಲ್ ಇಲ್ಲ, ಅಲ್ಲಿ ಪೆಂಡಲ್ ಇತ್ತು, ಆ ಕಂಬಿತ್ತು, ಆ ಕಂಬಕ್ಕೆ ಹೋಗ್ಬೇಕು ಮುದಿ ಕೂತಿದ್ಲು. ಆ ಮುದಿ ಕಳ್ಳಾಕತ್ತಿದ್ಲು. ಯಾಕಜ್ಜಿ ಯಾಕೆ ಅಳಾಕತ್ತಿ ಅಂತ ಕೇಳಿದ್ವಿ. ಅಜ್ಜಿ ಹೇಳಿದ್ಲು, ಏನಿಲ್ಲ ತಂಗಿ ನೀ ಮಾತಾಡು ಮಾತಾಡಂದ್ರು. ಇಲ್ಲ ಪರವಾಗಿಲ್ಲ, ಮಾತಾಡ್ರೆ ಪೇಮೆಂಟ್ ಕೊಡ್ತಾರೋ, ಮಾತಾಡ್ಲಿ ಪೇಮೆಂಟ್ ಕೊಡ್ತಾರೋ, ನೀ ಯಾವ್ದಕ್ಕೆ ಅಳಾಕತ್ತಿ ಅಂತ ಕೇಳಿದ್ವಿ. ಏನಿಲ್ಲ ತಂಗಿ, ಒಂದು 10,000 ಕೊಟ್ಟ ಒಂದು ಆಡ ತಂದಿದ್ನಿ, ಅದು ಬೆಳಗಿಂದ ಒದರಿ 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 ಸತ್ತು ಹೊತ್ತು, ಈಗ ಮೈಕ್ದಾಗ ನೀವ್ಯಾರು ಚೀರಾಕತ್ತಿ, ನೀ ಯಾವಾಗ ಸಾಯ್ತಿ ಅಂತ ನೋಡಿ ನನ್ನ. ಹಂಗಾಗಬಾರ್ದು. ಅದಕ್ಕಲ್ಲಿ ಪರಮಾತ್ಮ ಏನ್ ಹೇಳ್ತಾನಂದ್ರೆ ಇದ್ದಾಗಲೇ ಮೋಕ್ಷನ ಪಡ್ಕೋ ಅಂತ ಹೇಳ್ತಾರೆ. ಹಾಗಿರುವಾಗ ಅಲ್ಲಿ ಏನಾಗ್ತದಂದ್ರೆ ಅವ್ರಿಬ್ಬರು ದಂಪತಿಗಳು ಹೆಂಗಿದ್ರಂದ್ರ ಹೆಂಡತಿ ಬಹಳ ಅನುಮಾನ ಇದ್ಲ. ನಾ ಹೇಳಿದ್ನಲ್ಲ, ಗುರುವಿನ ಮೇಲೆ ಭಗವಂತನ ಮೇಲೆ ಯಾವತ್ತೂ ಅನುಮಾನ ಇರಬಾರ್ದು ಅಂತ ಹೇಳಿದ್ನ. ಯಾಕಂದ್ರೆ ನಮ್ಮ ಮನಸ್ಸಿನ್ಯಾಗ 99 ಅನುಮಾನ ಭಾಳ ಇರ್ತದ. ಅಯ್ಯೋ ಇವತ್ತು ಚಾಲು ಆಗಿತ್ತಳು, ನಾಳೆ ಹೋಗೋಣ, ಇವತ್ತು ಯಾರ್ಯಾರು ಬಂದಿರಲ್ಲ, ಇವತ್ತ ಪುಣ್ಯದ ಫಲದಾಗ ನಿಮ್ದ ಒಂದು ಲಿಸ್ಟ್ ಮಾರ್ಕಸ್ ಬಂತಂತ ಹೇಳ್ತಾರೆ. ಇವತ್ತು ಯಾರು ಬಂದಿರಿ, ನಾಳೆ ಯಾರು ಬರ್ರಿ, ನಾಳೆ ಬರ್ತೀವಿ ಅನ್ನೋರ್ಗೆ, ಹೌದಾ? ಹಾಗಿರುವಾಗ ಅಲ್ಲಿ ಏನಾಗ್ತದಂದ್ರೆ ಅವಾಗ ಹೆಂಡತಿ ಏನ್ ಮಾಡಿದ್ಲು ಅಂದ್ರೆ ಬಹಳ ಅನುಮಾನ ಇದ್ಲು. ಯಾರ ಮೇಲೆ? ಗಂಡನ ಮೇಲೆ. ಈ ಕತಿ ಕೇಳ್ಬೇಕಾದ್ರೆ ಹೆಂಡತಿ ಮೇಲೆ ಗಂಡ ಇದ್ರಂದ್ರೆ ಗಂಡನ ಮೇಲೆ ಹೆಂಡತಿ ಅನುಮಾನ ಇದ್ರ ಇಲ್ಲೇ ಗಂಟು ಮುಟ್ಟಿ ಕಟ್ಟಿ ಇಲ್ಲೇ ಗುರುಗಳ ಪಾದಕ್ಕೆ ಬಿಟ್ಟು ಹೋಗ್ಬೇಕು, ಹಂಗದ. ಹೀಗಿರುವಾಗ ಹೆಂಡತಿ ಗಂಡನ ಮೇಲೆ ಬಹಳ ಅನುಮಾನ ಪಡ್ತಿದ್ಲು. ಗಂಡ ಬ್ಯಾಂಕ್ ಮ್ಯಾನೇಜರ್ ಇದ್ದ. ಹೀಗಿರುವಾಗ ಒಂದಿನ ಏನಾಯ್ತಂದ್ರೆ ಜೀವನ ನಡೆದಿತ್ತು. ಈಕಿ ಸಂಶಯ ಪಡ್ತಿದ್ಲು, ಬೇಗ ಹೋದರೂ ಸಂಶಯ ಪಡ್ತಿದ್ಲು, ಬೇಗ ಹೋಗ್ಲಿಲ್ಲ ಅಂದ್ರೂ ಸಂಶಯ ಪಡ್ತಿದ್ಲು. ಹಿಂಗ ನಡೆದಿತ್ತು ಜೀವನ. ಒಬ್ಬ ಗಂಡ ಮಗ ಹುಟ್ಟಿದ್ದ. ಆಗಿರುವಾಗ ಒಂದು ದಿನ ತವ್ರ ಮನೆಯಿಂದ ಕರೆ ಬರ್ತದೆ, ಹಿಂಗ ತಮ್ಮನ ಮದುವೆ ಐತಿ, ಆರತಿ ಹಿಡಿಯೋದೈತಿ ಬಾ ಅಂತೇಳಿ ಕರೆ ಬರ್ತದ. ಕರೆ ಬಂದ ತಕ್ಷಣ ಏನಾಗ್ತದಂದ್ರೆ ಅವಾಗ ಈಕೆ ಹೇಳ್ತಾಳ ಗಂಡಗ, ಹಿಂಗೆ ತವ್ರ ಮನೆಗೆ ಹೋಗೋದು ಬಂದ, ಏ ಭಾಳ ಖುಷಿ ಆಯ್ತು, ನಿನ್ನ ಕಿಟಿ ಕಿಟಿ ಸಾಕಾಗಿತ್ತು, ನೀ ಮೊದಲು ಹೋಗು ಅಂದವು. ಹಂಗ್ಯಂಗ ಅನ್ಲಕ್ಕಿ, ಹಂಗ್ಯಂಗ ಅಂತಂದ್ಲು. ಅಣ್ಣಂತ ಇಲ್ಲ, ನಿನಗೆ ಎಷ್ಟು ದುಡ್ಡು ಬೇಕು ತಗೋ, ನೀ ಹೋಗು ಅಂದ್ರೆ ಹಂಗೆಲ್ಲ ಎಲ್ಲ ತಾಕೀತ್ ಮಾಡಿದ್ಲಕ್ಕಿ. ಮನೆ ಕಡೆ ಹುಷಾರ, ಮಗನ ಕಡೆ ಹುಷಾರ ಅಂತೇಳಿ. ಏ ಪರವಾಗಿಲ್ಲ ಹೋಗು ಅಂತಂದ್ಲು.
ಈಗಿನ ಕಾಲದಾಗ ಫೋನ್ ಬಂದಾವ, ಹೌದಾ? ಫೋನ್ ಬಂದಾವ, ಸಡನ್ನಾಗಿ ಹತ್ತಿದ್ಲು. ಇಲ್ಲಿಂದ ಹತ್ಲಿ ಸುನದೊಳಗೆ ಹೋದ್ಲು. ರೀ ಎಲ್ಲದರಿ ಅಂತ ಫೋನ್ ಹಚ್ಚಿದ್ಲು. ನೀವೆಲ್ಲ ರೀ ಎತ್ತಿರಿಲ್ಲ, ಅವಾಗ ಮದುವೆಯಾಗ ಅಂದಾರ ರೀ, ಈಗ ಯಾಕತ್ತಾರು, ಹೌದಾ? ಫೋನ್ ಹಚ್ಚಿದ್ಲು, ರೀ ಎಲ್ಲದರಿ? ಇಲ್ಲದನು ಮನ್ಯಾಗದನು ಅಂದ. ಹಂಗೆ ಊರು ತಲುಪಿದ್ಲು. ತಲುಪಿ ಒಳಗೆ ಟೈಮ್ 8-9 ಆಗಿತ್ತು. ರೀ ಎಲ್ಲದರಿ? ಮನ್ಯಾಗದನು. ನೀ ಮನ್ಯಾಗದನು ಏನು ಗ್ಯಾರಂಟಿ ಅಂತ ಕೇಳಿದ್ಲು. ಅವಾಗ ಹನಿ ಹನಿ ಬಡ್ಕೊಂಡವು. ಊರಿಗೆ ಊಟ ಹಾಕಿ 4-5 ಸರಿ ಜೀಪ್ ತೊಗೊಂಬಂದು ನಿನ್ನ ನೋಡಿ ಲಗ್ನ ಮಾಡಿ ಸಾಲ ಮಾಡ್ಕೊಂಡು ಸಪ್ತಪದಿ ತುಳಿದು ಎಲ್ಲ ಮಾಡ್ಕೊಂಡು ನಿನ್ನ ಮದುವೆ ಮಾಡ್ಕೊಂಬಂದು ಇನ್ನೂ ನಿಂದ ಅನುಮಾನ ಹೋಗಿದ್ಮೇಲೆ ನಿನಗೆ ಕರೆ ಆಗ್ಬೇಕಾದ್ರೆ ನಾ ಏನು ಮಾಡಬೇಕು ಅಂದಾಗ, ಏನಿಲ್ಲ ಮನ್ಯಾಗ ಒಂದು ಮಿಕ್ಸರ್ ಐತಿ ತಗೋ ಚಾಲೋ ಮಾಡು ಅನ್ಲಕ್ಕಿ. ರೀ ಎಲ್ಲದರಿ ಅನ್ನೋಕ ಇವ್ ಗಿರ್ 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 ಚಾಲೋನ ಮಾಡ್ತಿದ್ದ. ಹಿಂಗ 20 ದಿನ ತವ್ರ ಮನೆ ಮದುವೆ ಮುಗೀತು, ಎಲ್ಲ ಆತು. ಸಡನ್ನಾಗಿ ಲಗೇಜ್ ತಗೊಂಡು ಗಂಡನ ಮನೆಗೆ ಬಂದ್ಲು. ಯಾಕಂದ್ರೆ ಆಕಿದ ದೇಹ ಅಲ್ಲಿದ್ರ ಮನಸ್ಸೆಲ್ಲ ಇಲ್ಲೇ ಇತ್ತು. ಈಗಿನ ಕಾಲದಾಗ ಹಂಗಿಲ್ಲ, ತವ್ರ ಮನೆಗೆ ಹೋಗ್ಬೇಕಾರ ಒಂದು ವಾರ ಲಗೇಜ್ ಪ್ಯಾಕ್ ಇರ್ತೈತಿ ಅವ್ರದ್ದು. ಆ ಕಡೆಯಿಂದ ಬರ್ಬೇಕಾರ ಏನು ನಾಳೆ ನಾಡ್ದು ಬರ್ತನು ಅಂತ ಹೇಳ್ತಾರ. ಹಾಗಿರುವಾಗ ಅಲ್ಲಿ ಏನಾಗ್ತದ ಅಂದಮೇಲೆ ಬಂದಳು. ಮನ್ಯಾಗ ಒಂದು ಹಿಂಗೆ ಸೈಡ್ ಕಟ್ಟಿ ಇತ್ತು, ಕಟ್ಟಿಗೆ ಮಗ ಕೂತಿದ್ದ. ಬಂದಕ್ಕಿನ ಬ್ಯಾಗ್ ಇಟ್ಟಕ್ಕಿನ ಸಿಟ್ನ್ಯಾಗ, ಏ ಮಗನ ನಿಮ್ಮ ಅಪ್ಪ ಎಲ್ಲೋ ಅಂತ ಕೇಳಿದ್ಲು. ಅವಾಗ ಮಗ ಎರಡು ಕೈ ಗದ್ದಕ್ಕಿಟ್ಕೊಂಡು, ಏನು ಹೇಳಲ್ಲೇ ಯವ್ವ, ನೀ ಅಂದ ಲಗೇಜ್ ತಗೊಂಡು ಊರಿಗೆ ಹಾದ್ಯೋ ಅಂದಪ್ಪ ಮನ್ಯಾಗಿಂದ ಮಿಕ್ಸರ್ ಅದಾವ ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ. ಇದು ತಾತ್ಪರ್ಯ ಏನಂದ್ರೆ, ಸಾಕ್ಷಾತ್ ಹೃದಯದಲ್ಲಿರ್ತಕ್ಕಂಥ ಪರಮಾತ್ಮ ಗುರುಗಳ ಸಾಕ್ಷಾತ್ ಪ್ರೀತಿಯಿಂದ ಗೌರವದಿಂದ ಕಾಣಿರ್ತಕ್ಕಂಥ ಗುರುಗಳು ಹೃದಯ ಬಿಟ್ಟು ಹೊರಟು ಹೋದಂದ್ರ ವಾಪಸ್ ಸಿಗೋದು ಕಷ್ಟ ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ, ಇದ್ದಾಗಲೇ ಮೋಕ್ಷ ಹೊಂದಬೇಕಾದ್ರೆ ಗುರುವಿನ ಸೇವೆಯನ್ನ ಮಾಡಬೇಕು, ಗುರುಗಳನ್ನ ಕಾಣಬೇಕು, ಗುರುಗಳ ಹೇಳಿದ ಮಾತನ್ನ ಕೇಳಬೇಕು ಅಂತ ಹೇಳ್ತಾರೆ. ಯಾಕೆಂದ್ರೆ ಗುರುಗಳ ಆಶೀರ್ವಾದ ಮಾಡಿದ್ರೆ ಅಂತ ಮಹಾಶಕ್ತಿ ಇರ್ತದ ಅಂತೇಳಿ. ಗುರುವಿನಿಂದ ದೇವರನ್ನ ಕಾಣ್ತೀವಿ, ಗುರುವಿನಿಂದ ಪ್ರಸಾದವನ್ನ ಕಾಣ್ತೀವಿ, ಗುರುವಿನಿಂದ ಮೋಕ್ಷನು ನಾವು ಕಾಣ್ತೀವಿ ಅಂತ ಹೇಳ್ತಾರೆ. ಗುರುಗಳ ಆಶೀರ್ವಾದ ಬಹಳ ಮುಖ್ಯ ಅಂತ ಹೇಳ್ತಾರೆ ಭೂಮಿ ಮೇಲೆ. ಯಾಕಂದ್ರೆ ಬೇಕಾದಂತ ಮಾಡಿದ್ರು ಫಸ್ಟಿಗೆ ಗುರುಗಳನ್ನ ನಾವು ಕರಿತೀವಿ. ಯಾಕೆಂದ್ರೆ ಗುರುವಿನ ಆಶೀರ್ವಾದ ನಮಗೆ ಇರಲಿ ಅಂತ. ಯಾಕಂದ್ರೆ ಇದ್ದಾಗಲೇ ಮೋಕ್ಷ ಹೊಂದಬೇಕು, ಸತ್ ಮೇಲಲ್ಲ. ಇದ್ದಾಗ ನಾವೆಲ್ಲ ತಿಳ್ಕೊಂಡಿವಿ ಸತ್ ಮೇಲೆ ನಮಗೆ ಮುಕ್ತಿ ಸಿಗ್ತದ, ಸತ್ ಮೇಲೆ ನಮ್ಗೆ ಮೋಕ್ಷ ಸಿಗ್ತದಂತ. ಇಲ್ಲ. ಅದಕ್ಕೆ ಹೇಳ್ತಾರೆ ಒಬ್ರು ಕವಿ, ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರು ಕೊನೆ ತನಕ. ನಾನು ನಾನು ಎಂದು ನೀ ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ನೀ ಮರಿತು ಹೋಗಬೇಡ. ಬಹಳ ಸುಂದರವಾದ ಕವಿಗಳು ಹೇಳಿದ್ದಾರೆ. ಈ ಭೂಮಿ ಮೇಲೆ ಮನುಷ್ಯವಾಗಿ ಬಂದಿವೆ ಅಂದಮೇಲೆ ಗುರುವಿನ ಆಶೀರ್ವಾದ, ಗುರುವಿನ ಕರುಣೆ ನಮ್ಮ ಮೇಲೆ ಇತ್ತಂದ್ರೆ ಮಾತ್ರ ನಾವು ಭವಸಾಗರವನ್ನು ದಾಟಲು ಸಾಧ್ಯ ಅಂತ ಹೇಳ್ತಾರೆ. ಅಂಥ ಮಹಾಶಕ್ತಿ ಗುರುಗಳಲ್ಲಿ ಇರ್ತದ ಅಂತ ಹೇಳ್ತಾರೆ. ಯಾಕೆಂದ್ರೆ ಈ ಗುರುವಿನ ಬಗ್ಗೆ ಹೇಳ್ಬೇಕಾದ್ರೆ ನಮ್ಮ ಅಪ್ಪರು ಭಾಳ ಚಂದ ಹೇಳ್ತಾರೆ. ಗುರುಗಳ ಮುಂದೆ ನಮ್ಮ, ಯಾಕಂದ್ರೆ ಗುರು ಅನ್ನೋ ಪದಕ್ಕೆ ಎಷ್ಟು ಶಕ್ತಿ ಐತೆ ಅಂದ್ರೆ ಅಲ್ಲಿ ಗುರುಗಳು ಬರಾಕತ್ತಾರಂದ್ರೆ ಇಲ್ಲಿ ಎದ ಡವ ಡವ ಅಂತಿರ್ತೈತಿ. ಈಗ ನೋಡ್ರಿ ಬೇಕಾರೆ ಶಾಲೆಯಲ್ಲಿ ಶಿಕ್ಷಕರ ಕಲಿಸಿದ ಗುರುಗಳು ಬರತ್ತಾರಪ್ಪ, ಈ ಕಡೆ ನಾವು ಸೈಡ್ ಸರಿತೀವಿ, ಅಷ್ಟು ಮಹಾನ್ ಶಕ್ತಿ ಇರ್ತದೆ. ಅದೊಂಥರ ಬೆಂಕಿ ಇದ್ದಂಗೆ. ಆ ಬೆಂಕಿ ನಾವು ಕೈ ಹಾಕಿದ್ರೂ ಗೊತ್ತಿಲ್ಲ ಕೈ ಹಾಕಿದ್ರು ಸುಡ್ತದ, ಹಂಗೆ ಗೊತ್ತಿಲ್ಲ ಹಾಕಿದ್ರು ಸುಡ್ತದ. ಅಷ್ಟೊಂದು ಶಕ್ತಿಶಾಲಿ ಆ ಪದಕ್ಕೆ ಬೆಲೆ ಅದ. ಅಂಥ ಮಹಾಶಕ್ತಿ ಆಶೀರ್ವಾದ ಸದಾಕಾಲ ಭಗವಂತನ ಮೇಲೆ ನಾವು ಇರೋದಾದರೆ ಆ ಭಗವಂತನ ಆಶೀರ್ವಾದ, ಗುರುವಿನ ಆಶೀರ್ವಾದ ಆ ಪರಮಾತ್ಮ ನಮಗೆ ನೀಡ್ತಾನ. ಅಂಥ ಸದ್ಬುದ್ಧಿ ನಮಗೆ ಆ ಪರಮಾತ್ಮ ನೀಡಲಿ ಅಂತ ಹೇಳ್ತಾ ಅಂದ್ರೆ ವಿಶೇಷವಾಗಿ ತಾವೆಲ್ಲ ಜಾತ್ರೆ ಮಾಡ್ತಾ ಇದ್ದಾರೆ. ಇದ್ದಾಗಲೇ ತನು ಮನ ಧನವನ್ನು ಈ ಅರ್ಪಣೆ ಮಾಡಿದಾಗ ಮಾತ್ರ ಗುರುವಿನ ಆಶೀರ್ವಾದ ನಮಗೆ ಆಗ್ತದೆ. ಯಾಕಂದರೆ ದಾನ ಧರ್ಮ ಎಲ್ಲ ಮಾಡಿದ್ರೇ ಈ ಜಾತ್ರೆ ಆಗ್ತದೆ. ತಾವೆಲ್ಲ ಮೋಕ್ಷ ಹೊಂದಬೇಕಾದ್ರೆ ಜಾತ್ರೆಗೆ ದಾನ ಧರ್ಮ ಮಾಡ್ರಿ. ಯಾಕಂದ್ರೆ ನಿಮ್ಮ ದಾನವೇ ಆ ಪರಮಾತ್ಮ ಸಲ್ಲಿದಾಗ ಮಾತ್ರ ಪರಮಾತ್ಮನ ಆಶೀರ್ವಾದ ಆಗ್ತದೆ. ಅದಕ್ಕೆ ಹೇಳ್ತಾರಲ್ಲ, ದೇವ್ರ ಗುಡಿಯಾಗಿಂದ ದೇವ್ರ ವರ ಕೊಟ್ರೆ ಪೂಜಾರಿ ವರ ಕೊಡಂಗಿಲ್ಲ ಅಂತ ಹೇಳ್ತಿರ್ತಾರೆ. ಹೌದಾ? ತಟ್ಟೆಗೆ ದಕ್ಷಿಣ ಬಿದ್ದಾಗ ಪೂಜಾರಿ ಆರತಿ ಕೊಡ್ತಿರ್ತಾರೆ. ಹೌದಾ? ಅಂಥ ಸನ್ನಿವೇಶದಲ್ಲೇ ಪರಮಾತ್ಮನ ಆಶೀರ್ವಾದ, ಗುರುವಿನ ಆಶೀರ್ವಾದ ಸದಾಕಾಲ ನಮಗ ಇರಬೇಕಾದ್ರೆ ನಾವು ಬಹಳ ನಿಷ್ಕಾಮ ಭಕ್ತಿಯನ್ನು ಮಾಡಿದಾಗ ಮಾತ್ರ ಆ ಪರಮಾತ್ಮನ ಆಶೀರ್ವಾದ, ಆ ಗುರುವಿನ ಆಶೀರ್ವಾದ ಆಗ್ತದ ಅನ್ನೋ ಮಾತನ್ನ ನಾ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಯಾಕೆ ಸ್ಪೀಡ್ ಆತಂದ್ರೆ ಇವತ್ತು ನಾ 300 ಕಿಲೋಮೀಟ್ರ್ ಅಡ್ಡಾಡಿ ಇಲ್ಲಿಗೆ ಬಂದೇನೆ, ನಮ್ಮ ಮಠಕ್ಕೆ ಹೋಗಿಲ್ಲ, ಬಹಳ ಸುಸ್ತಾಗಿತ್ತು. ಇನ್ನು ನಾಳೆ ಬರ್ಬೇಕಂದ್ರೆ ನಾಳೆ ಬಸವನ ಬಾಗೇವಾಡಿಗೆ ಹೋಗೋದದ, ಅದಕ್ಕೆ ಇರಲಿ ಅಂತ. ಯಾಕಂದ್ರೆ ಅಪ್ಪಾರು ಬರ್ತಾರ ನಂಗೆ ಗೊತ್ತೇ ಇಲ್ಲ. ಆಮೇಲೆ ಬರಲ್ಲ ಅಂತ ಫಸ್ಟ್ ಹೇಳಿದ್ರು. ಆಮೇಲೆ ಅಪ್ಪಾರು ನೋಡಿದ ತಕ್ಷಣ ನಮ್ಗೆ ನೀರು ಇಳಿದು, ಏನು ಹೇಳೋದಪ್ಪ? ಯಾಕಂದ್ರೆ ವಿಶೇಷವಾಗಿ ಅಪ್ಪಾರು ನೋಡಿದ್ದು ನಾನು ಈ ಮೂರನೇ ಸರಿ, ಎಲ್ಲವೂ ಕೇಳ್ತಾ ಇರ್ತೀವಿ, ಭಾಳ ಚಂದ ಹೇಳ್ತಾರೆ. ಒಂದೊಂದು ಅಕ್ಷರ ಪದದು ಸಹ ಅಷ್ಟು ಸರಳವಾಗಿ ಹೇಳುವಂಥ ಸರಳ ಸ್ವಭಾವದವರು. ಯಾಕಂದ್ರೆ ಸಹಜಾನಂದ ಅಪ್ಪಾರಂದ್ರೆ ನಮ್ಮ ನಾಡಿನಾಗ ಫೇಮಸ್ ಅವರು. ಪ್ರತಿಯೊಂದು ಶಾಸ್ತ್ರದಲ್ಲಾಗಿರ್ಬೋದು, ಪ್ರತಿಯೊಂದು ನಡೆನುಡಿಯಲ್ಲಾಗಿರ್ಬೋದು, ಯಾರ ನೋಡಿ ಕಲಿಬೇಕಂದ್ರೆ ಗುರು ಅಂದ್ರೆ ಹೆಂಗಿರ್ಬೇಕಂದ್ರೆ ನಮ್ಮ ಸಹಜಾನಂದ ಅಪ್ಪರಂಗ ಇದ್ರೆ ಮಾತ್ರ ಈ ಭೂಮಿ ಮೇಲೆ ಸಾಧ್ಯ ಅನ್ನೋ ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿ ವಿಶೇಷವಾಗಿ ಆ ಅಪ್ಪರ ಆಶೀರ್ವಚನವನ್ನು ನಾವೆಲ್ಲ ಕೇಳಿ ಧನ್ಯರಾಗೋಣ. ಗುರು ಅಂದರೆ ಹೇಗಿರ್ತಾರೆ, ಗುರುವಿನ ಆಶೀರ್ವಾದ ಅಂದರೆ ಹೇಗಿರ್ತದ, ಗುರುವಿನ ನಂಬಿದ್ರೆ ಭವಸಾಗರವನ್ನು ದಾಟುವಂಥ ಶಕ್ತಿ, ಮಹಾನ್ ಶಕ್ತಿಶಾಲಿ ಗುರುವಿನಲ್ಲೇ ಅದ. ಆ ಗುರುವಿನ ಆಶೀರ್ವಾದ ನಮಗೆ ಆಗಲಿ ಅಂತ ಹೇಳ್ತಾ ವಿಶೇಷವಾಗಿ ತಾವೆಲ್ಲ ಗ್ರಾಮಕ್ಕೆ ಪ್ರಥಮ ನಾವು ಬಂದಿದ್ದು. ಕೇಳಿದ್ವಿ, ಜಾತ್ರೆ ಅಷ್ಟ ನಡೀತತ್ತಲ್ರಿ ಅಂದ್ವಿ, ಪ್ರವಚನ ಇದೇ ಪ್ರಥಮ. ಯಾಕಂದ್ರೆ ಈ ಸತ್ಸಂಗ ಈ ಥರ ಮಾಡಬೇಕು. ಯಾಕಂದ್ರೆ ಜಾತ್ರೆ ಮಾಡಿ ಹುಗ್ಗಿ ಉಂಡು ಕುಣಿದು ಹೋದರೆ ಗೊತ್ತಾಗೋದಿಲ್ಲ. ಯಾಕಂದ್ರೆ ಗುರುಗಳ ಆಶೀರ್ವಚನ ಕೇಳಬೇಕು. ಆ ಗುರುಗಳು ಏನು ಹೇಳ್ತಾರೆ, ಯಾಕಂದ್ರೆ ಗುರುಗಳು ನೋಡೋದ್ರಿಂದ ಕಣ್ಣು ಪಾವನ ಆಗ್ತದ, ಗುರುಗಳ ಮಾತು ಕೇಳೋದ್ರಿಂದ ಕಿವಿ ಪಾವನ ಆಗ್ತದ, ಗುರುಗಳನ್ನ ಬಂದು ಇಲ್ಲಿಂದ ಅಲ್ಲಿ ಮನಿಂದ ಇಲ್ಲಿ ಬಂದು ನಡ್ಕೊಂತ ಬಂದ್ರೆ ಕಾಲು ಪಾವನ ಆಗ್ತದ. ಇದೆಲ್ಲ ಪಾವನದಾಗ ಸಾಕ್ಷಾತ್ ಹೃದಯದಲ್ಲಿರ್ತಕ್ಕಂಥ ಮನಸ್ಸು ಪರಿಶುದ್ಧವಾಗ್ತದ ಅನ್ನೋ ಮಾತನ್ನು ಹೇಳ್ತಾರೆ. ಯಾಕಂದ್ರೆ ಹೃದಯದಲ್ಲಿರ್ತಕ್ಕಂಥ ಪರಿಶುದ್ಧ ಆತಂದ್ರೆ ಮಾತ್ರ ಗುರುವಿನ ಆಶೀರ್ವಾದ ನಮಗೆ ಆಗ್ತದ ಅನ್ನೋ ಮಾತನ್ನು ಹೇಳ್ತಾರೆ. ವಿಶೇಷವಾಗಿ ಎಲ್ಲರಿಗೂ ಆ ತನುಮನ ಧನವನ್ನು ಅರ್ಪಿಸುವಂಥ ಶಕ್ತಿ ಜಗನ್ಮಾತೆ ಮಹಾಲಕ್ಷ್ಮಿ ತಾಯಿ ಎಲ್ಲರಿಗೂ ಕರುಣೆಯನ್ನು ಮಾಡಲಿ ಅಂತ ಹೇಳ್ತಾ ವಿಶೇಷವಾದ ಕಾರ್ಯಕ್ರಮಕ್ಕೆ ಕರೆಸಿ ನಮ್ಮನ್ನು ಗುರುತಿಸ್ತಕ್ಕಂಥ ಎಲ್ಲ ಕಮಿಟಿಯವರಿಗೂ ಸಹ ನಾನು ಶರಣಂತ ಹೇಳ್ತೇನೆ. ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಮತ್ತೆ ಅಂಥ ಅವಕಾಶ ಸಿಕ್ಕಾಗ ಮತ್ತೆ ನಾವು ನೀವು ಕೂಡಿ ಆ ಭಗವಂತನ ಚರ್ಚೆಯನ್ನು ಮಾಡೋಣ ಅಂತ ಹೇಳ್ತಾ ನನ್ನ ವಾಗ್ರೂಪಿ ಸೇವೆಗೆ ವಿರಾಮ ನೀಡ್ತೇನೆ.